ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವುದೇ ತರಹದ ಮಾಹಿತಿಯನ್ನು ತಿಳಿಸ್ತಿಲ್ಲ, ನಮ್ಮ ಚಾನಲ್ಗೆ ಸಂಬಂಧಪಟ್ಟ ವಿಷಯನ ಮಾತಾಡೋಕೆ ಬಂದಿದ್ದೇನೆ. ಸೊ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿ ಹತ್ರ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಪೇಮೆಂಟ್ ಆಗಿದೆ. ಸೊ ಅದು ಈ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಪೇಮೆಂಟ್ ಎಷ್ಟಾಗಿದೆ ಮತ್ತು ಯಾವಾಗ ಬಂದಿದೆ ಅನ್ನೋದ್ರ ಬಗ್ಗೆ ಈಗ ನಾನು ತಿಳಿಸ್ತೇನೆ. ಸೊ ಅದಕ್ಕೂ ಮುಂಚೆ ಮತ್ತೊಂದು ನಾನು ಹೇಳ್ಬೇಕಾದ್ದೇನಪ್ಪ ಅಂತಂದ್ರೆ, ಯಾರೆಲ್ಲ ಈ ನಮ್ಮ ಮೊದಲ ಪೇಮೆಂಟ್ ಬರೋಕೆ ಕಾರಣಕರ್ತರಾಗಿರ್ತಾರೋ ಸೊ ಅವರೆಲ್ಲರಿಗೂ ಧನ್ಯವಾದ ಅಂತ ತಿಳಿಸ್ತೇನೆ. ಮೊದಲಿಗೆ ನಮ್ಮ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ಗಳಿಗೆ, ಹಾಗೆ ನಮ್ಮ ಚಾನಲ್ನಲ್ಲಿ ಇರ್ತಕ್ಕಂಥ ವಿಡಿಯೋಗಳನ್ನ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೋ ಅವರಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಯಾಕಂದ್ರೆ ನೀವೆಲ್ಲರೂ ಕೂಡ ನಮ್ಮ ಚಾನಲ್ಗೆ ಮೊದಲ ಪೇಮೆಂಟ್ ಬರೋಕೆ ಕಾರಣ ಆಗಿರ್ತೀರ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಮೊದಲೇದಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಸೊ ಎಲ್ಲರಿಗೂ ಇರ್ತಕ್ಕಂಥ ಕುತೂಹಲ ಏನಪ್ಪಾ ಅಂದ್ರೆ ನಮ್ಮ ಚಾನಲ್ಗೆ ಮೊದಲ ಪೇಮೆಂಟ್ ಎಷ್ಟು ಬಂದಿದೆ ಅನ್ನೋದು. ಸೊ ಹಾಗಾಗಿ ಅದನ್ನ ಈಗ ನಾನು ರಿವೀಲ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನಾವು ತುಂಬಾ ವರ್ಷಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ನ ನಡೆಸ್ತಾ ಇದೀವಿ, ಆದ್ರೆ ಕನ್ಸಿಸ್ಟೆಂಟ್ ಆಗಿ ವಿಡಿಯೋವನ್ನು ಮಾಡ್ತಾ ಇರಲಿಲ್ಲ ಕಾರಣಾಂತರಗಳಿಂದ. ಸೊ ಹಾಗಾಗಿ ನಮಗೆ ಪೇಮೆಂಟ್ ಬರೋದು ಸ್ವಲ್ಪ ತಡ ಆಯ್ತು. ಯಾರೆಲ್ಲ ನಾವು ಯೂಟ್ಯೂಬ್ ಚಾನಲ್ ಅನ್ನ ಓಪನ್ ಮಾಡಿದ್ರು ಸೊ ಅವರೆಲ್ಲರೂ ಕನ್ಸಿಸ್ಟೆಂಟ್ ಆಗಿ ಡೈಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವು ನೀವು ಕೂಡ ಆದಷ್ಟು ಬೇಗ ಯೂಟ್ಯೂಬ್ ಕಡೆಯಿಂದ ಒಳ್ಳೆ ಅರ್ನನ್ನ ಮಾಡ್ಬೋದು. ಸೊ ಹಾಗಾಗಿ ಯಾರು ಕೂಡ ಯೂಟ್ಯೂಬ್ ಚಾನಲ್ ಮಾಡಿದಂಥವ್ರು ಕಂಟಿ ಕನ್ಸಿಸ್ಟೆಂಟ್ ಆಗಿ ನೀವು ನಿಮ್ಮ ಯೂಟ್ಯೂಬ್ ಕಂಟೆಂಟ್ಗಳನ್ನ ನೀವು ವಿಡಿಯೋಗಳನ್ನ ಮಾಡಿದರೆ ನಿಮಗೂ ಕೂಡ ಆದಷ್ಟು ಬೇಗ ನಿಮಗೆ ಪೇಮೆಂಟ್ ಬರುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನೀವು ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಳ್ಬೇಕು ಅಂತ ಇದ್ರೆ ಖಂಡಿತವಾಗಿಯೂ ಕನ್ಸಿಸ್ಟೆಂಟ್ ಆಗಿ ನೀವು ವಿಡಿಯೋಗಳನ್ನ ಮಾಡಿ. ಆದ್ರೂ ಕೂಡ ನಮಗೆ ಮೊದಲ ಪೇಮೆಂಟ್ ಬಂದಿದೆ, ಇನ್ನು ಮುಂದೆ ಕನ್ಸಿಸ್ಟೆಂಟ್ ಆಗಿ ವಿಡಿಯೋಗಳನ್ನ ಮಾಡೋಕೆ ಪ್ರಯತ್ನ ಪಡ್ತೀವಿ. ಸೊ ಈಗ ನೋಡೋದಾದ್ರೆ ನಮ್ಮ ಯೂಟ್ಯೂಬ್ ಕಡೆಯಿಂದ ಮೊದಲ ಪೇಮೆಂಟ್ ಎಷ್ಟು ಬಂದಿದೆ ಅಂತ ನಾನು ಹೇಳೋದಾದ್ರೆ ನೂರ ಏಳು ಪಾಯಿಂಟ್ ಇಪ್ಪತ್ತಾರು ಡಾಲರ್ ಬಂದಿದೆ. ಸೊ ಇದು ಅಮೆರಿಕನ್ ಡಾಲರ್ ಲೆಕ್ಕದಲ್ಲಿ ಇರುತ್ತೆ. ಸೊ ಅದನ್ನ ರುಪಿಲಿ ಕನ್ವರ್ಟ್ ಮಾಡಿದ್ರೆ ಸೊ ಒಂಬತ್ತು ಸಾವಿರದ ಎಂಬತ್ನಾಲ್ಕು ರೂಪಾಯಿ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಪೇಮೆಂಟ್ ಆಗಿರುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಪೇಮೆಂಟ್. ಸೊ ಎಲ್ಲರಿಗೂ ಕೂಡ ಇದು ಕಮ್ಮಿ ಅನಿಸ್ಬೋದು, ಬಟ್ ಆದರೆ ಆ ಚಿಕ್ಕ ಅಮೌಂಟ್ ಆದ್ರೂ ನಮಗೆ ಬ ಆ ಯೂಟ್ಯೂಬ್ ಕಡೆಯಿಂದ ಬಂದಿರೋ ಪೇಮೆಂಟ್ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ, ಈ ಖುಷಿನ ನಿಮ್ಮೆಲ್ಲರ ಹತ್ರ ಹಂಚ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಈ ವಿಡಿಯೋ ಮಾಡಿದ್ದೇನೆ. ಸೊ ಇದು ನಮ್ಮ ಯೂಟ್ಯೂಬ್ ಚಾನಲ್ನ ಪೇಮೆಂಟ್ ಆಗಿತ್ತು. ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಇದ್ದೀರೋ ಸೊ ಅವರೆಲ್ಲರಿಗೂ ಮತ್ತೊಮ್ಮೆ thanks ಅನ್ನು ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲಲ್ಲಿ ಇದೇ ರೀತಿಯಾದ ಇನ್ನು ಮುಂದೆ ಕೂಡ ಇನ್ಫಾರ್ಮೇಶನ್ಸ್ ವಿಡಿಯೋಗಳು ಖಂಡಿತವಾಗಿ ಬರ್ತಾ ಇರ್ತವೆ. ಸೊ ದಯವಿಟ್ಟು ನಮ್ಮ ಚಾನಲ್ನ ಫಾಲೋ ಮಾಡಿ. ಸೊ ಈ thank you for watching. Take care friends.